5ರಿಂದ 10 ಎಕರೆ ಇರ್ತಕ್ಕಂಥ ನಮ್ಮಲ್ಲಿ 20, 30, 40 ಎಕರೆ ಬೆಳೀತಾರೆ. ಪಕ್ಕದ ಮಹಾರಾಷ್ಟ್ರದಲ್ಲಿ ಕೂಡ ಇಷ್ಟು ಬೆಲೆ ಸಿಗ್ಲಿಲ್ಲ. ಇವತ್ತು ನಿಮ್ಗೆ ಹೇಳಬೇಕಾದ್ರೆ, ಇವತ್ತು ಆಗ್ತಾನೆ ಸುಣ್ಣಪ್ಪಣ್ಣ ಹೇಳಿದ್ರು, ಮಂಡ್ಯ, ಮೈಸೂರು, ಚಾಮರಾಜನಗರದಲ್ಲಿ ಕಡಿಮೆ ಸಿಗ್ತಾ ಇದೆ ಅವರಿಗೆ ಅಂತ ಹೇಳಿ. ನಾವು ಒಂದು ನಿರ್ಣಯವನ್ನು ಮಾಡಿದ್ವಿ, ರಾಜ್ಯದ ಉದ್ದಗಲಕ್ಕೂ ಏನ್ ಸರ್ಕಾರದ ಪ್ರೋತ್ಸಾಹ ರೂಪಾಯಿ ಕೊಡಬೇಕು, ಅದನ್ನು ಯಾವುದೇ ರೈತರಲ್ಲಿ ಭೇದ ಭಾವ ಇಲ್ಲದೆ ಎಲ್ಲ ರೈತರಿಗೆ ಕೊಡತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ. ಜೊತೆಗೆ ಯಾವ ಕಾರ್ಖಾನೆಯಲ್ಲಿ ಹೆಚ್ಚಿಗೆ ರಿಕವರಿ ಇರ್ತದೆ, ಆ ರಿಕವರಿಗೆ ಅನುಗುಣವಾಗಿ ಹಣ ಕೊಡತಕ್ಕಂಥ ಒಂದು ಪ್ರಯತ್ನ ಕೂಡ ನಾವು ಮಾಡಿದ್ದೀವಿ. ಮತ್ತು ನಮ್ಗಿಂತಲೂ ಮೊದಲು ಸರ್ಕಾರ ಬರೋಕ್ಕಿಂತಲೂ ಪೂರ್ವದಲ್ಲಿಯೇ ವಿಶೇಷವಾಗಿ ಬೆಳಗಾವಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆ ತಾವು ಸಂವಾದ ಮಾಡಿ ಇಡೀ ರಾಜ್ಯದ ರೈತರಿಗೆ 200 ರೂಪಾಯಿ ಹೆಚ್ಚಿಗೆ ಕೊಡ್ಸಿರ್ತಕ್ಕಂಥ ಶಕ್ತಿ ಯಾವ್ದಾದ್ರು ಜನರಿದ್ರೆ ಅದು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಬೇಕಾಗ್ತದೆ. ನಿಮ್ಮನ್ನು ನೋಡಿ ಈ ರಾಜ್ಯದ ಬೀದರ್ ಹಿಡ್ಕೊಂಡು ಚಾಮರಾಜನಗರವರೆಗೆ ಎಲ್ಲ ರೈತರಿಗೆ ಸಹಾಯ ಆಗಿದೆ. ಆ ಎಲ್ಲ ಪ್ರಯತ್ನ ಇದು ನಿರಂತರವಾಗಿ ನಡೀಲಿ. ಅದು ಕೇವಲ ಈ ವರ್ಷಕ್ಕೆ ಸೀಮಿತವಾಗಲಿ, ಬರುವ ವರ್ಷ ಇರಲಿ, ಅದ್ರ ಮುಂದಿನ ವರ್ಷ ಇರಲಿ, ಎಲ್ಲ ವರ್ಷ ಈ ಪ್ರಯತ್ನ ನಿರಂತರ ನಿಮ್ಮ ರೈತ ಸಂಘದ ಸಲಹೆ ಸೂಚನೆ ಮೇರೆಗೆ ಜರುಗಲಿ ಅಂತ ಹೇಳಿ ಹಾರೈಸ್ತೇನೆ. ಇವತ್ತು ಅನೇಕ ಸಲಹೆಗಳನ್ನ, ಇವತ್ತು 23 ಸಲಹೆಗಳನ್ನ ಇವತ್ತು ಈ ವೇದಿಕೆ ಮುಖಾಂತರ ತಾವು ಕೊಟ್ಟಿದ್ದೀವಿ. ಅದರಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಸಲಹೆಯನ್ನ ನಾನು ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಮನವರಿಕೆ ಮಾಡ್ತೇನೆ. ಏನಪ್ಪಾ ಅಂದ್ರೆ, ರೈತ ಏನೇ ಬೆಳೆದ್ರು ಒಂದು ಯೋಗ್ಯ ಬೆಲೆ ಸಿಗಬೇಕು. ಇವತ್ತು ಬಾಟಾ ಚಪ್ಪಲಿ ತಗೊಳಕ್ ಹೋದ್ರೆ ಅವ್ನು ಸಿಕ್ಕ ಹಾಕಿಟ್ಟಿರ್ತಾನೆ 999 ರೂಪಾಯಿ ಅಂತ.
ಎಲ್ಲಿದ್ದೀರಿ ಅಣ್ಣ?
ಒಂದು ರೆಡಿಮೇಡ್ ಅಂಗಡಿಗೆ ಹೋದ್ರೆ ಅವರು ಸಿಕ್ಕ ಹಾಕಿಟ್ಟಿರ್ತಾರೆ, ಈ ಬಟ್ಟೆಗೆ, ಈ ಶರ್ಟಿಗೆ, ಈ ಪ್ಯಾಂಟಿಗೆ ಇಷ್ಟು ಅಂತ, ಈ ಸೀರೆಗೆ ಇಷ್ಟು ಅಂತ ಹೇಳಿ ಬರ್ದಾಕ್ತಾರೆ.
ಬರ್ರಿ, ಇಲ್ಲೇ ಯಾರು ನೋಡ್ರಿ, ಬರ್ರಿ.
ಆದ್ರೆ ರೈತ ಬೆಳೆದಂತ ಬೆಳೆಗೆ ದೇಶದಲ್ಲಿ ಸ್ಥಿರವಾದಂತ ಬೆಲೆ ಇಲ್ಲ. ನಾನು ಹಾರೈಸ್ತೀನಿ ಏನಪ್ಪಾ ಅಂದ್ರೆ, ಮೋದಿಯವರು 12 ವರ್ಷ ಆಗ್ತಾ ಇದೆ ಪ್ರಧಾನಮಂತ್ರಿ ಆಗಿ, ಇನ್ನೊಂದು 10 ವರ್ಷ ಇರಲಿ, ನನ್ನ ಅಭ್ಯಂತರ ಇಲ್ಲ. ಅವ್ರು ಇರುವುದ್ರೊಳಗಾಗಿ ರೈತ ಬೆಳೆದಂತ ಬೆಳೆಗೆ ಇದು ಒಂದು ಯೋಗ್ಯ ಬೆಲೆ ಕೊಡ್ತಕ್ಕಂಥ ಸರ್ಕಾರ ಆಗ್ಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಯಾಕಂದ್ರೆ ಕೇವಲ 23, 22 ದಿನಸಿಗಳನ್ನ ನಾವು ಬೆಳೆದಿಲ್ಲ. ನನಗೊಮ್ಮೆ ಕೆಟ್ಟ ಅನ್ನಿಸ್ತದೆ. ಈಗ ಚುನ್ನಪ್ಪಣ್ಣ ಮಾತಾಡಾಗ ಒಣ ದ್ರಾಕ್ಷಿ 500 ರೂಪಾಯಿ ಕೆಜಿ ಆಗ್ಬೇಕು ಅಂತ ಹೇಳಿದ್ರು. ಚುನ್ನಪ್ಪಣ್ಣನ್ಕಿಂತಲೂ ಮೊದಲು ದ್ರಾಕ್ಷಿ ಬೆಳೆದವ್ ನಾನೇ. ಆದ್ರೆ ದ್ರಾಕ್ಷಿ ಒಂದ್ ಕಾಲದಲ್ಲಿ ನಾನು ಯಾಕೆ ಬೆಳೆದೆ ಅನ್ನೋ, ಯಾಕಂದ್ರೆ ಮೊದಲು ಉಳ್ಳಾಗಡ್ಡಿ ದ್ರಾಕ್ಷಿಕಿನ ಹೆಚ್ಚು ಮತ್ತೆ ಆ ಉಳ್ಳಾಗಡ್ಡಿ ಹೆಸರು ಹೇಳೇ ದಿಲ್ಲಿ ಸರ್ಕಾರ ಕಿತ್ಕೊಂಡು ಹೋಯ್ತು, ನಿಮ್ಗೆಲ್ಲ ಗೊತ್ತು. ಈಗೂ ಹಂಗೆ ಇದೆ. ನಾನು ಮೊನ್ನೆ ಅನ್ನಿಸ್ತಿತ್ತು, ಟಮಾಟಿ ಬೆಳಿ, ದ್ರಾಕ್ಷಿ ಬೆಳಿ ಬದಲು ಟಮಾಟಿ ಬೆಳೆದಿದ್ರೆ 100 ರೂಪಾಯಿ ಕಿಲೋ ಹೋಗ್ತಿತ್ತಲ್ಲ. ಒಮ್ಮೆ ಬೆಳ್ಳುಳ್ಳಿಗೆ 400, 4000 ರೂಪಾಯಿ ಕಿಲೋ ಆಗ್ತದೆ. ಇದು ಎಲ್ಲ ಆಗ್ಬಾರ್ದು.